ಅಧಿಕಾರಿಗಳಿಗೆ ಸಚಿವ santosh lad ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಧಾರವಾಡದಲ್ಲಿ ತರಾಟೆ ತೆಗೆದುಕೊಂಡಿದ್ದಾರೆ ಸಚಿವ. ಶಾಲೆಗಳ ಬಗ್ಗೆ ಮಾಹಿತಿ ಕೇಳಿದ್ದಾರೆ ಸಚಿವ santosh lad ಅವರು. ಲಾಡ್ ಪ್ರಶ್ನೆಗೆ ತಪ್ಪು ತಪ್ಪಾಗಿ ಮಾಹಿತಿಯನ್ನ ನೀಡಿದ್ದಾರೆ ಡಿಡಿಪಿಐ. ಹಿಂಗೆ ಸಚಿವರೆಲ್ಲ ಹೋದಾಗ ಸ್ವಲ್ಪ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರೆ. ಈಗ ಧಾರವಾಡದಲ್ಲಿ ನೋಡಿ, ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ santosh lad ಅವರು. ಶಾಲೆಗಳ ಬಗ್ಗೆ ಮಾಹಿತಿಯನ್ನ ಕೇಳ ಕೇಳಿದ್ದಾರೆ ಈ ಸಂದರ್ಭದಲ್ಲಿ. ಆಗ ಡಿಡಿಪಿಐ ಅವರು ಏನ್ ಮಾಡಿದ್ದಾರೆ, ಲಾಡ್ ಅವರ ಪ್ರಶ್ನೆಗೆ ತಪ್ಪು ತಪ್ಪಾಗಿ ಉತ್ತರ ಕೊಟ್ಟಿದ್ದಾರೆ, ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸರಿಯಾಗಿ ಮಾಹಿತಿ ನೀಡಿ ಅಂತ ಹೇಳಿ ಗರಂ ಆಗಿದ್ದಾರೆ santosh lad. ಮಳೆಯಿಂದ ಹಾನಿಯಾದ ಶಾಲೆಗಳ ಬಗ್ಗೆ ಮಾಹಿತಿಯನ್ನ ನೀಡಿಲ್ಲ ಡಿಡಿಪಿಐ. ಡಿಡಿಪಿಐ ಕೆಳದಿಮಠ ವಿರುದ್ಧ ಗರಂ ಆಗಿದ್ದಾರೆ santosh lad ಅವರು. ಮಳೆಯಿಂದ ಯಾವೆಲ್ಲ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಹಾನಿಯಾಗಿದೆ, ಎಷ್ಟು ಶಾಲೆಗಳು ಹಾನಿಗೊಳಗಾಗಿದ್ದಾವೆ ಮಾಹಿತಿ ಕೊಡಿ ಅಂತ ಹೇಳಿ ಡಿಡಿಪಿಐಗೆ ಸಚಿವ santosh lad ಅವರು ಪ್ರಶ್ನೆಯನ್ನ ಮಾಡ್ತಾರೆ ಧಾರವಾಡದಲ್ಲಿ. ಆಗ ಡಿಡಿಪಿಐ ಅವರು ತಪ್ಪು ತಪ್ಪಾಗಿ ಮಾಹಿತಿಯನ್ನ ನೀಡುತ್ತಾರೆ. ಆಗ ಗರಂ ಆಗ್ತಾರೆ ಸಚಿವರು, ಸರಿಯಾಗಿ ಮಾಹಿತಿ ನೀಡ್ರಿ, ಮಳೆಯಿಂದ ಹಾನಿಯಾದ ಶಾಲೆಗಳು ಯಾವ್ಯಾವು, ಎಷ್ಟಿದಾವೆ ಮಾಹಿತಿ ಕೊಡಿ ನನಗೆ. ಡಿಡಿಪಿಐ ಕೆಳದಿಮಠ ವಿರುದ್ಧ santosh lad ಅವರು ಗರಂ ಆಗ್ಬಿಟ್ಟಿದ್ದಾರೆ.
ಕುತ್ಕೊಂಡು
ಅಲ್ಲ, ನೀವು ಹೋದ್ರೆ ಸೋರ್ತಿತ್ತು ಅದು.
ಬಿ ಅವರು ಅಲ್ಲ, ನಾನು ಒಂದು ಎಕ್ಸಾಂಪಲ್ ಹೇಳಿದೆ ಸರ್.
ನಾನು ಕೇಳಿದ್ರಿ, ನೀವು ಹೋದ್ರೆ ಸೋರ್ತಿತ್ತು ಅದು.
ಅದೇ ಅಲ್ಲ ಸರ್,
ಅಯ್ಯೋ ಸರ್,
ಈಗ ನಮ್ಮ
ನಾನು ಕೇಳಿದ್ದೇಳ್ರಿ, ನೀವು ಹೋಗಿದ್ರೆ ಸೋರ್ತಿತ್ತು ಅದು.
ಅಲ್ಲ, ಅದು ಮೊದಲೇ ಸೋರ್ತಿತ್ತು ಸರ್, ಏಳು ಕೊಠಡಿ ಇದಾವೆ,
ನೀವು ಹೋದ್ಮೇಲೆ ಸೋರ್ತಿತ್ತ, ನೀವು ಹೋಗಿನ ಮುಂಚೆ ಸೋರ್ತಿತ್ತ?
ಮುಂಚೆ ಸೋರ್ತಿ ಸರ್.
ಮತ್ತೆ ನೀವು ಹೋದ್ಮೇಲೆ ನಿಂದಿರ್ಲಿಲ್ಲ ಅದಕ್ಕೆ? ನಿಮ್ಮ ಏನ್ರಿ ಸತ್ತೂರ್ ಎಷ್ಟು ದೂರ ಐತ್ರಿ ಇಲ್ಲಿಂದ?
ಸರ್ ಹೋಗಿದ್ದೆ ನಾನು
ಅಲ್ಲಿ ಎಷ್ಟು ದೂರ ಐತಿ?
ಸರ್, ಮೂರು ಕಿಲೋಮೀಟರ್ ಆಗತ್ತೆ ಸರ್.
ನೀವು ಬಂದು ಎಷ್ಟು ವರ್ಷ ಆಯ್ತು ಇಲ್ಲಿ?
ಮೂರು ವರ್ಷ ಆಯ್ತು ಸರ್.
ಒಂದೇನು ಉತ್ತರ ಏನು ಅದಕ್ಕೆ?
ನಾ ಬಿ
ಮೂರು ವರ್ಷ ಇದ್ದು ಮೂರು ಕಿಲೋಮೀಟರ್ ಇರ್ತಕ್ಕಂಥ ಸತ್ತೂರು ಊರ್ನ ಸೋರ್ಸಕ್ ನಿಲ್ಲಿಸಕ್ಕಾಗಿಲ್ಲ ಸ್ವಾಮಿ.
ಇಲ್ಲ ಸರ್, ಈಗ ನಾನು ಅಲ್ಲಿ ಹೋದಾಗ ನೋಡಿದ್ದೆ ಸರ್.
ಹ್ಮ್ ನೀವು ಶಾಪ ಹಾಕಿದ್ರೆ ನಿಂತು ಬಿಡ್ತದೆ ನೀರು ಸ್ವಾಮಿಯರಲ್ಲ. ಏನ್ what seriousness
madam madam ಅವ್ರು ಹೇಳ್ದಂಗೆ ಸರ್, ಅಲ್ಲಿ ಐದು ಕೊಠಡಿ ಸೋರ್ ಇಲ್ಲ ಸರ್,
ಏ ಗ್ರಾಂಟ್ ಒಂದ್ ನಿಮಿಷ ಇರಿಯಪ್ಪ. ನೀವು ಇಒಗೆ ಇಒ ಹತ್ರ ಒಂದು ಲಿಸ್ಟ್ ಕೇಳಿದ್ರೆ ನಮ್ಗೆ ಸೆಪರೇಟ್ ಬೇರೆ ಲಿಸ್ಟ್ ಬರ್ತಾ ಇದೆ, ತಹಸೀಲ್ದಾರ್ ಹತ್ರ ಕೇಳಿದ್ರೆ ಅದೇ ಒಂದು ಲಿಸ್ಟ್ ಬರ್ತಾ ಇದೆ.
ಇಲ್ಲ ಅವ್ರು concern ಮಾಡೇ ಕೊಟ್ಟಿದ್ದಾರೆ.
So it's not very scientific. ನೀವೇನ್ ಮಾಡಿ, ಎಲ್ಲ ತಹಸೀಲ್ದಾರ್, ಇಒ ಮತ್ತೆ ಬಿ ಒ ಮೂರು ಜನ ಕುತ್ಕೊಂಡು, ನಾನು ಹೇಳೋದು ಅರ್ಥ ಆಗಿದ್ಯಾ? ಯಾವ ಸೈಡ್ ಇರ್ತದೋ ಈಗ ಮಕ್ಕಳಿಗೆ ಹಿಂಗೆಲ್ಲ ಕುತ್ಕೊಂಡು ಮಾಡೋಕೆ ಆಗಲ್ಲ ಅಂದ್ರೆ ನೀವಲ್ವಾ ನನ್ನ ಹತ್ರ ಓಡೋಗಿ ಬಂದು ನನಗೆ ಈ ಇದರಲ್ಲಿ ನಮ್ಗೆ ದುಡ್ಡು ಕೊಡಿ, ಅದರಲ್ಲಿ ದುಡ್ಡು ಕೊಡಿ ಅಂದ್ರೆ ಒಂದು ದಿವಸನೂ ಕೇಳಿಲ್ಲ.
ಕಟ್ಟಿ ಕಳಿಸಿವಲ್ಲ ನಿಮಗೆ, ಕಳಿಸಿವಲ್ಲ ಅಷ್ಟೇ.
ಹಾ, ಸುಮ್ಮನೆ ಒಂದು ಡೇಟಾ ಕೊಟ್ರೆ ಒಂದು ಡೇಟಾನ ಫಿಲ್ ಮಾಡಿ ಕಳ್ಸೋದು.
ಏನ್ರಿ ನೀವಲ್ವೇನ್ರಿ ನನಗೆ ಬೆನ್ನತ್ತಬೇಕು? ಮೇಡಮ್ ನನಗೆ ಮಕ್ಕಳಿಗೆ ಕೂರ್ಸಕ್ಕಾಗ್ತಾ ಇಲ್ಲ, ಮೂರು ಕೊಠಡಿಯಲ್ಲಿ ಕಂಜೆಷನ್ ಆಗ್ತದೆ, ಇನ್ನೊಂದು ಕೊಠಡಿ ನನಗೆ ಇಮಿಡಿಯೇಟ್ ಬೇಕು, ಈ ಹತ್ತು ಕೊಠಡಿಗಳು ನನಗೆ ಅರ್ಜೆಂಟ್ ಬೇಕಂತ ಕೇಳಬೇಕಾ ಇಲ್ವಾ ನೀವು?
ರೀ, ಕಟ್ಟಡಿ ಕಟ್ಟಡಿ ಜವಾಬ್ದಾರಿ ನಿಮ್ದು, ಓದ್ಸೋದು ಅಷ್ಟೇ ಅವರು, ಹೌದಲ್ರಿ?
ಅಲ್ಲ, ಇಲ್ಲ ಸರ್, ಹಂಗೇನಿಲ್ಲ ಸರ್.
ಏ ಬಿಡ್ರಿ, ಸುಮ್ಮನೆ ಸುಳ್ಳು ಯಾಕೆ?
ಸರ್ ಬಿ ಅವರು
ಅಲ್ಲ, ನೀವು ಹೋದ್ರೆ ಸೋರ್ತಿತ್ತು ಅದು.
ಅಲ್ಲ, ನಾನು ಒಂದು ಎಕ್ಸಾಂಪಲ್ ಹೇಳಿದೆ ಸರ್.
ನಾನು ಕೇಳಿದ್ರಿ, ನೀವು ಹೋದ್ರೆ ಸೋರ್ತಿತ್ತು ಅದು.
ಅದೇ ಅಲ್ಲ ಸರ್,
ಅಯ್ಯೋ ಶಿವನೇ,
ಈಗ ನಾವು
ನಾನು ಕೇಳಿದ್ದೇಳ್ರಿ, ನೀವು ಹೋಗಿದ್ರೆ ಸೋರ್ತಿತ್ತು ಅದು.
ಅಲ್ಲ, ಅದು ಮೊದಲೇ ಸೋರ್ದಿತ್ತು ಸರ್, ಏಳು ಕೊಠಡಿ ಇದಾವೆ.
ನೀವು ಹೋದ್ಮೇಲೆ ಸೋರ್ತಿತ್ತ, ನೀವು ಹೋಗಿ.